ಮುಡಾ ಮಾಜಿ ಆಯುಕ್ತನಿಗೆ ಸರ್ಕಾರದಿಂದ ಬಿಗ್ ಗಿಫ್ಟ್. ಹಾವೇರಿ ವಿವಿ ಕುಲಸಚಿವರಾಗಿ ದಿನೇಶ್ ಕುಮಾರ್ ನೇಮಕ. ಕೆಎಸ್ ಅಧಿಕಾರಿಗೆ ರಾಜ್ಯ ಸರ್ಕಾರದಿಂದ ಉಡುಗೊರೆ ಇದು. ಮುಡಾ ಮಾಜಿ ಆಯುಕ್ತನಿಗೆ ಸರ್ಕಾರದಿಂದ ಬಿಗ್ ಗಿಫ್ಟ್. ಹಾವೇರಿ ವಿವಿ ಕುಲಸಚಿವರಾಗಿ ದಿನೇಶ್ ಕುಮಾರ್ ನೇಮಕ ಆಗಿದ್ದು ಕೆಎಸ್ ಅಧಿಕಾರಿಗೆ ರಾಜ್ಯ ಸರ್ಕಾರದಿಂದ ಸಿಕ್ಕಂತ ಉಡುಗೊರೆ. ಫಿಫ್ಟಿ ಫಿಫ್ಟಿ ಅನುಪಾತ ಸೈಟ್ ಹಂಚಿಕೆಯಲ್ಲಿ ನಡೆದಂತ ಗೋಲ್ಮಾಲ್. ಮಾಜಿ ಮುಡಾ ಅಧ್ಯಕ್ಷ ದಿನೇಶ್ ಕುಮಾರ್ ವಿರುದ್ಧ ಆರೋಪ ಕೇಳಿಬಂದಿತ್ತು. ಆರೋಪ ಕೇಳಿ ಬಂದಿದ್ರಿಂದ ದಿನೇಶ್ ಕುಮಾರ್ ವರ್ಗಾವಣೆಯಾಗಿತ್ತು. ನಗರಾಭಿವೃದ್ಧಿ ಸಚಿವ ಭೈರತಿ ಸುರೇಶ್ ವರ್ಗಾವಣೆ ಮಾಡಿ ಆದೇಶ ಹೊರಡಿಸಿದ್ರು. ಮುಡಾ ಆಯುಕ್ತರಾಗಿದ್ದ ದಿನೇಶ್ ಕುಮಾರ್ ವರ್ಗಾವಣೆ ಮಾಡಲಾಗಿತ್ತು. ಯಾವುದೇ ಸ್ಥಳವನ್ನ ನಿಗದಿಪಡಿಸದೆ ವರ್ಗಾವಣೆ ಮಾಡಲಾಗಿತ್ತು. ಈಗ ಹಾವೇರಿ ವಿವಿ ಕುಲಸಚಿವರಾಗಿ ದಿನೇಶ್ ಕುಮಾರ್ ವರ್ಗಾವಣೆಯಾಗಿದ್ದು, ದಿನೇಶ್ ಕುಮಾರ್ ವರ್ಗಾವಣೆ ಹಿಂದೆ ಸಾಕಷ್ಟು ಅನುಮಾನ ಮೂಡ್ತಾ ಇದೆ. ಮುಡಾ ಕೇಸ್ನಲ್ಲಿ ಆರೋಪ ಕೇಳಿ ಬಂದ ಅಧಿಕಾರಿಗೆ ಸರ್ಕಾರದಿಂದ ಇಷ್ಟು ದೊಡ್ಡ ಗಿಫ್ಟ್ ಹೇಗೆ ಸಿಕ್ತು ಹಾಗಾದ್ರೆ? ಇದು ಈಗಿರೋ ಅನುಮಾನ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಮೈಸೂರು ಪ್ರತಿನಿಧಿ ಮಧುಸೂದನ್ ಸಂಪರ್ಕದಲ್ಲಿದ್ದಾರೆ. ಮಧುಸೂದನ್, ಮಾಜಿ ಮುಡಾ ಅಧ್ಯಕ್ಷ ದಿನೇಶ್ ಕುಮಾರ್ ವಿರುದ್ಧ ಫಿಫ್ಟಿ ಫಿಫ್ಟಿ ಅನುಪಾತ ಸೈಟ್ ಹಂಚಿಕೆ ಗೋಲ್ಮಾಲ್ನಲ್ಲಿ ಆರೋಪ ಕೇಳಿಬರುತ್ತೆ. ಆದ್ರೆ ಅಂತ ಅಧಿಕಾರಿಯನ್ನ ವರ್ಗಾವಣೆ ಏನ್ ಮಾಡ್ತಾರೆ, ಅದೇ ಅಧಿಕಾರಿಗೆ ಈಗ ಹಾವೇರಿ ವಿವಿ ಕುಲಸಚಿವರಾಗಿ ನೇಮಕ ಮಾಡ್ತಾರೆ ಅಂದ್ರೆ ಏನಾಗ್ತಾ ಇದೆ ಇದರಲ್ಲಿ? ಇದು ಬಹಳ ದೊಡ್ಡ ಅನುಮಾನಕ್ಕೆ ಕಾರಣವಾಗ್ತಿದೆ ಅಲ್ವಾ?
ಖಂಡಿತ ಖಂಡಿತವಾಗ್ಲೂ ಕೂಡ ಶ್ವೇತಾ, ಏನಂತ ಹೇಳಿದ್ರೆ ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದ ಜೊತೆಗೆ ಸಿಎಂ ಸಿದ್ದರಾಮಯ್ಯನವರ ಕುರ್ಚಿಯನ್ನು ಅಲ್ಗಾಡ್ಸಿ ಅಲ್ಗಾಡ್ಸಿರ್ತಕ್ಕಂಥ ಈ ಒಂದು ಭ್ರಷ್ಟಾಚಾರ ಏನಿದೆ ಅದರ ಮೂಲ ಈಗ ಬಂದಿರತಕ್ಕಂಥದ್ದು ಇದು ಮುಡಾದಲ್ಲಿ ಹಿಂದೆ ಆಯುಕ್ತರಾಗಿರ್ತಕ್ಕಂಥ ದಿನೇಶ್ ಕುಮಾರ್ ಅವರು. ಹಾಗಾಗಿಯೇ ಕೂಡ ಈ ಪ್ರಕರಣ ಬೆಳಕಿಗೆ ಬಂದಾದ ನಂತರದಲ್ಲಿ ಅವರನ್ನ ಯಾವುದೇ ರೀತಿಯಾದಂತಹ ಸ್ಥಾನವನ್ನು ತೋರಿಸದೆ ವರ್ಗಾವಣೆ ಕೂಡ ಮಾಡಲಾಗಿತ್ತು. ಆದ್ರೆ ಈಗ ಹಿಂದಿನಿಂದನೇ ಕೂಡ ಅವರಿಗೆ ಹಾವೇರಿ ವಿವಿಯ ಮಾಡ್ತಾ ಇರ್ತಕ್ಕಂಥದ್ದು ಆದೇಶವನ್ನ ಮಾಡಿರ್ತಕ್ಕಂಥದ್ದು ರಾಜ್ಯ ಸರ್ಕಾರ ನೇಮಕ ಮಾಡಿ ಈಗ ದೊಡ್ಡ ಅನುಮಾನಕ್ಕೆ ಕಾರಣವಾಗಿರ್ತಕ್ಕಂಥದ್ದು. ಈ ರೀತಿಯಾದ ಅಪವಾದವನ್ನು ಹೊತ್ತಿರ್ತಕ್ಕಂಥ ಅಧಿಕಾರಿಯ ರಕ್ಷಣೆಗೆ ರಾಜ್ಯ ಸರ್ಕಾರ ನಿಂತಿದೆ ಅಂತೇಳಿ. ಯಾಕಂತ ಹೇಳಿದ್ರೆ ಸಿದ್ದರಾಮಯ್ಯನವರ ಕುರ್ಚಿಯನ್ನೇ ಅಲುಗಾಡಿಸುವಂತ ಮಟ್ಟಕ್ಕೆ ಇಡೀ ಪ್ರಕರಣ ಹೋಗಿದೆ. ಮುಡಾದಲ್ಲಿ ಕೇವಲ ಹದಿನಾಲ್ಕು ಸೈಟ್ಗಳಷ್ಟೇ ಅಲ್ಲ, ಸುಮಾರು ನಾಲ್ಕು ಸಾವಿರಕ್ಕೂ ಹೆಚ್ಚು ಸೈಟ್ಗಳನ್ನ ಅಕ್ರಮವಾಗಿ ಪರಭಾರೆ ಮಾಡಿದ್ದಾರೆ ಅನ್ನೋ ಒಂದು ವಿಚಾರ ಇದೆ. ಆ ಒಂದು ಅಕ್ರಮ ಆಗಿರ್ತಕ್ಕಂಥ ಡ್ಯೂರೇಷನ್ ಏನಿದೆ, ಆ ಡ್ಯೂರೇಷನ್ ನಲ್ಲಿ ಕೂಡ ಇವರೇ ಕೂಡ ಅಲ್ಲಿ ಆಯುಕ್ತರಾಗಿದ್ದಂತವ್ರು. ಇಂಥವ್ರನ್ನ ಮತ್ತೆ ಈಗ ರಾಜ್ಯ ಸರ್ಕಾರ ಏಕಾಏಕಿ ಈಗ ಮತ್ತೊಂದು ಹುದ್ದೆಗೆ ನೇಮಕವನ್ನ ಮಾಡಿರ್ತಕ್ಕಂಥದ್ದು ಸಾಕಷ್ಟು ಅನುಮಾನಗಳಿಗೆ ಕಾರಣ ಆಗಿರ್ತಕ್ಕಂಥದ್ದು. ಇದು ಸಾರ್ವಜನಿಕ ವಲಯದಲ್ಲಿ ಒಂದಷ್ಟು ಆಕ್ರೋಶಕ್ಕೂ ಕೂಡ ಕಾರಣವಾಗ್ತಾ ಇದೆ. ಎಲ್ಲೋ ಒಂದು ಕಡೆ ಭ್ರಷ್ಟ ಅಧಿಕಾರಿ ಏನಿದ್ದಾರೆ, ಅಪವಾದವನ್ನು ಹೊತ್ತಿರ್ತಕ್ಕಂಥ ಅಧಿಕಾರಿ ಏನಿದ್ದಾರೆ, ಆ ಅಧಿಕಾರಿಯ ರಕ್ಷಣೆಗೆ ರಾಜ್ಯ ಸರ್ಕಾರವೇ ನಿಂತಿದೆ. ಆ ಮೂಲಕವಾಗಿ ಇಡೀ ಪ್ರಕರಣ ಏನಿದೆ, ಪ್ರಕರಣವನ್ನ ಹಳ್ಳ ಇಳಿಸಲಿಕ್ಕೆ ಎಲ್ಲರೂ ಕೂಡ ಒಳ ಒಳಗೆ ಮಸಲತ್ತು ನಡೆಸ್ತಾ ಇದ್ದಾರೆ ಅಂತ ಅನ್ನುವಂತ ಒಂದು ಅನುಮಾನ ಈಗ ಕಾಡ್ಲಿಕ್ಕೆ ಶುರುವಾಗಿದೆ Shweta.
Yes, thank you Madhusudan ನಿಮ್ಮೆಲ್ಲ ಡೀಟೇಲ್ಸ್ಗೆ. ಮುಡಾ ಮಾಜಿ ಆಯುಕ್ತನಿಗೆ ಸರ್ಕಾರದಿಂದ ಸಿಕ್ಕಂತಹ ಬಿಗ್ ಗಿಫ್ಟ್ ಹಲವು ಅನುಮಾನಕ್ಕೆ ಈಗ ಕಾರಣವಾಗ್ತಾ ಇದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.